ಬದುಕೋ ಸ್ವಲ್ಪ ಜೀವ ಐತೆ
ಅಯ್ಯೋ ಅಯ್ಯೋ
ಒಂಚೂರು ಬದುಕವ್ರೆ ಅಷ್ಟೇ, ಒಂಚೂರು ಬದುಕವ್ರೆ.
ಇವಾಗ ಕಣ ಆಗಿರೋದು ಇವ್ರೇ.
ಪಾಪ. ಬಸ್ ಯಾಕಲ್ಗೆ ಹೋಯ್ತು?
ಹಾಂ, ಜೀವಾಗ ಅದ ಕಾಲು ಏತ ಬರೋದದೆ.
ಅರ್ಧ ಅರ್ದ್ಬಿಟ್ಟದೆ.
ಅರ್ಧ ಬಾಡಿ
ಹಾಂ ಹಾಂ ಹಾಂ.
ಸಕ್ಕತ್ತಾಗೈತೆ ನಿಜವಾಗ್ಲೂ.
ಹಾಯ್ ಹಲೋ ಎಲ್ರಿಗೂ, ನಮ್ಮ ಪಾರ್ಟ್ ಟು ವಿಡಿಯೋಗೆ ತಮಗೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ dogtrainerpurushotham ಮತ್ತೊಮ್ಮೆ ನಿಮಗೆ ಸ್ವಾಗತ ಕೋರ್ತಾ ಪ್ರತ್ಯಂಗಿರಿ ದೇವಿ ದೇವಸ್ಥಾನದಿಂದನೇ ಶುರು ಮಾಡ್ತೀವಿ. ಸೊ ನಾವು ಇಲ್ಲಿಂದ ಟ್ರಿಪ್ನ ಶುರು ಮಾಡಿದ್ದು. ಸೊ ಇಲ್ಲಿ ಮೊದಲನೇದಾಗಿ ಪೂಜೆ ಮಾಡಿಕೊಂಡು, ಪೂಜೆ ಮಾಡೋಕ್ಕೆ ಅಂದರೆ ನಾವೇ ಕೈ ಮುಕ್ಕೊಂಡು ಹೊರಟ್ವಿ ದೇವಸ್ಥಾನಕ್ಕೆ ಅಂತ, ಅಂದರೆ ಸಿಗಂದೂರು ಕಡೆಗೆ ಹೊರಟ್ವಿ.
ದಾರಿಗಳು ನಮಗೆ ವಿದ್ಯಾ ಕಿರಣ್ ಅವ್ರು ಇಲ್ಲಿ ಇಲ್ಲಿ ಇವ್ರು ವಿದ್ಯಾ, ಇವ್ರು ಕಿರಣು, ನಾನಲ್ಲ ಕಿರಣು. ಬಾರ ಮಚ್ಚ. ಇವರು ಗ್ರೂಮರ್ the Ranjita ಅವರು. ಇವ್ರಿಗೋಸ್ಕರನೇ ಎಲ್ಲ ಹತ್ಕೊಂಡು ಸುರ್ಕೊಂಡು ಕರ್ಕೊಂಡು ಹೋಯ್ತಾ ಇರೋದು. ಈಗ ಹೆಂಗೋ ದೊಡ್ಡ ಮನ್ಸು ಮಾಡಿ ಬರೋಕೆ ಹೊರಟಿದ್ದಾರೆ. ಇವ್ರನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು ಇವರು, ಅಂದ್ರೆ ಇವ್ರ ಅತ್ತೆ ಇವರು, ಆದ್ರೆ ಅತ್ತೆ ಥರ ಇಲ್ಲ ಇವರು. ನೋಡಿ ನಮ್ಮ ಕಾವ್ಯಶ್ರೀ ಅವರು ಯಾಕೋ ಸ್ವಲ್ಪ ಅಳ್ತಿದ್ದಾರೆ. ಏನ್ ಕಾರಣ? ತವ್ರ ಮನೆ ಬಿಟ್ಟು ಬರೋಕೆ ಆಗ್ತಾ ಇಲ್ಲ ಪಾಪ ಅವ್ರಿಗೆ. ಪಾಪ ಸಿ ಆಯ್ ನಮ್ಮ ಅತ್ತೆ ಮಗಳು, ನಮ್ಮ ಅಣ್ಣ ಇನ್ನಾರಿಲ್ವ ಕಾರಲ್ಲಿ? ಎರಡು ಗಾಡಿಗೆ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಇನ್ನೆರಡು ಗಾಡಿ ಹಿಂದೆ ಇವೆ. ಎಲ್ಲ ತೋರಿಸ್ತಾ ಹೋಯ್ತೀನಿ ಇವತ್ತು ಫುಲ್ಲು.
ಸೊ ಎಲ್ಲ ಗಾಡಿಗೂ ಫ್ಯೂಯಲ್ಗಳನ್ನ ಫಿಲ್ ಮಾಡಿಸ್ಕೊಂಡು ಅಲ್ಲಿಂದ ನಾವು ಸಿಗಂದೂರು ರಸ್ತೆ ಕಡೆ ಹೊರಟ್ವಿ. ಸಿಗಂದೂರ್ಗೆ ಹೋಗೋ ರಸ್ತೆಯಲ್ಲಿ ಅಂದರೆ ಏನು ನಾವು ಹೋಗ್ತಾ ಇದ್ವಲ್ಲ ರೋಡು, ಆ ರೋಡೇ ತುಂಬ ಚೆನ್ನಾಗಿತ್ತು. ಫುಲ್ಲು ಗ್ರೀನ್ರಿ, ಸಣ್ಣದಾಗಿ ಮಳೆ ಬರ್ತಾಯಿತ್ತು, ಭಾಳ ಖುಷಿ ಆಯಿತು. ಫ್ಯಾಮಿಲಿ ಜೊತೆಲಂತೂ ಇಂಥ ಒಳ್ಳೆ ಸಮಯನ ಸ್ಪೆಂಡ್ ಮಾಡಿದ್ದು ನನಗಂತೂ ಭಾಳ ಖುಷಿ ಇದೆ. ಏನು ವಿಪರೀತ ಮಳೆ ಅಂತನೂ ಅಲ್ಲ, ಒಂಥರ ಡ್ರಿಸಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ವಾತಾವರಣ. ಆ ಥರ ಗ ಮಳೆಯಲ್ಲಿ ಡ್ರೈವ್ ಮಾಡೋದೇ ಒಂಥರ ಖುಷಿ, ತುಂಬ ಚೆನ್ನಾಗಿತ್ತು.
ಏ ಬಸ್ ಎಲ್ಲ ಕಣಕ್ಕ
ಬಿದ್ದೋಗೈತೆ ಬಸ್ಸು,
ಅಲ್ಲಿಗೆ ಹೋಯ್ತು
ಸೈಡ್ಗೆ ಹೋಗ್ಬಿಟ್ಟೈತೆ.
ಸೈಡ್ಗೆ ಹೋಗೈತೆ.
ಸೈಡಿಗೆ ಬಾಳೆ ಜಾರ್ಕೊಂಡ್ಬಿಟ್ಟದೆ.
ಯಾರೋ ಟೂ ವೀಲರ್ ಲಜ್ಜೋಗವ್ರೆ ಕೆಳಗಡೆ ಇರ್ತದೆ,
ಅಯ್ಯೋ ತೋರಿಸ್ಬೇಡ ಹಂಗೆ.
ಕೆಳಗಡೆ ಸಿಗಾಕೊಂಡೈತೆ ಟೂ ವೀಲರು. ಇಲ್ಲ ಅಲ್ಲ, ಹ್ಞೂ ಕಣಕ್ಕ, ಟೂ ವೀಲರ್ ಕೆಳಗೆ ಅಲ್ಲೋಡಲ್ಲಿ ಏನೂ ಇಲ್ಲ ಟೂ ವೀಲರ್ಲಿ.
ಎಲ್ಲೂ ಇಲ್ಲ.
ಅಯ್ಯಮ್ಮ, ಆ ಬಸ್ ಅಲ್ಲಿಗೆ ಹೋಗೋದಲ್ಲೋ, ಇಂಥ ಟೈಮಲ್ಲಿ ಎಲ್ಲೂ ಹೋಗ್ಬಾರ್ದು.
ನಿಧಾನ ಕೊಂಡ್ರಿ.
ನಿಧಾನಕ್ಕೆ ಹೋಗ್ಬೇಕು,
ಬಾಡಿ ರೋಡಲ್ಲಿ ಬಿದ್ದೈತೆ.
ರೋಡು ಸ್ಕಿಡ್ ಆಗುತ್ತಲ್ಲ.
ಹಾಂ,
ಬಾಡಿ ರೋಡ್ಗೆ ಹಾಕೋರು ನೋಡೋದು ಕಾ ಬಸ್ ಕೆಳಗಡೆ.
ಅಲ್ಲಿ ಬಿಸ್ ಅಲ್ಲಿ ಹಾಕೋರು ನೋಡಕ್ಕ, ಇಲ್ಲಿ ಮುಚ್ಚಿ.
ಎಲ್ಲಿ?
ಅಮ್ಮ ಆಕ್ಸಿಡೆಂಟ್ ಆಗೈತೆ ನೋಡಿಲ್ಲಿ, ಒಬ್ರು ನೋಡಿಲ್ಲಿ ಸತ್ತೋಗರು ನೋಡಿ, ರಜೋಗರು ರಜಾಕರು
ಇಲ್ಲ
ಅವ್ರಿಗೆ ಇನ್ನು ಅವ ಆಂಟಿ ನೋಡು, ಅವ ಆಂಟಿನ ಯಾರದು
ಪಾಪ ಆಂಟಿನೇ ಬದುಕೈತೆ,
ನೋಡಿಲ್ಲಿ
ಆಂಟಿ
ಇಲ್ಲ.
ಇಲ್ಲಿ ಇಲ್ಲಿ ನೋಡಿ
ಬದುಕವ್ರೆ.
ಗಾಡಿ
ಇಲ್ಲಿ ಮತ್ತೆ ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ಬತ್ತಿಲ್ಲ ಕಡೆ ಬಸ್ ಕಡೆ ಬದುಕವ್ರು ಸ್ವಲ್ಪ ಜೀವ ಐತೆ
ಅಯ್ಯೋ ಅಯ್ಯೋ
ಒಂಚೂರು ಬದುಕವ್ರೆ ಅಷ್ಟೇ, ಒಂಚೂರು ಬದುಕವ್ರೆ.
ಇವಾಗ ಕಣ ಆಗಿರೋದು ದೇವ್ರೇ.
ಪಾಪ. ಬಸ್ ಯಾಕೆ ಅಲ್ಗೋಯ್ತು?
ಜೀವಾಗದ ಕಾಲು ಏತು ಬರೋದದೆ.
ಅರ್ಧ ಅರ್ದ್ಬಿಟ್ಟದೆ.
ಅರ್ಧ ಬಾಡಿ.
ಹಾಂ ಹಾಂ ಹಾಂ.
ಸರ್ ನಾನು ಕೇಳಿದೆ, ಅವರು ಬೆಳಗ್ಗೆ ಬರ್ಬೇಕಂತ, ನೀವು ಆ ಕಡೆ ಬರ್ಬೇಕಾರೆ ವಾಪಸ್ಸು ಬರಲ್ವಂತೆ.
ಯಾಕೆ ಅದೇ ಲಾಂಜ್ ವಾಪಸ್ ಬರಲ್ಲ ಅಂತ
ಈಗ ಬಂದ್ಬಿಡ್ತು ನಾ ಹೋಗಿದ್ದೀಗ ಬಿಟ್ಬಿಟ್ಟು.
ಬಿಟ್ಬಿಟ್ಟು ವಾಪಸ್ ಬಂದ್ಬಿಡ್ತದೆ. ದರ್ಶನ ಮಾಡ್ಕೊಂಡು ಬರೋ ಗಂಟೆ ಕಾಯಲ್ಲ.
ಹಾಂ, ದರ್ಶನ ಮಾಡ್ಕೊಂಬರೋ ಗಂಟ ಕಾಯಲ್ಲ
ರಸ್ತೆಲಿ ಬರ್ತಾ ಆಕ್ಸಿಡೆಂಟ್ ಆಗಿತ್ತು, ಒಂದೆರಡು ಡೆತ್ ಆಗಿತ್ತು, ಒಬ್ಬರು ತಾಯಿ ಉಳ್ಕೊಂಡಿದ್ರು. ಸೊ ಹಂಗೆ ಮುಗಿಸ್ಕೊಂಡು ನೋಡಿಕೊಂಡು ಮುಂದೆ ಬಂದ್ವಿ. ಫಸ್ಟ್ ನಮ್ಮ ತಾಯಿಗೆ ಲಾಂಜು ಮತ್ತು ನನ್ನ ಮಗಳಿಗೆ ಲಾಂಜ್ ತೋರಿಸ್ಬೇಕು ಅಂತ ಭಾಳ ಆಸೆಯಿಂದ ಬಂದ್ವಿ. ಆದರೆ ಆರು ಗಂಟೆ ಆಗೋದಾಗ ನಮ್ಮದು ಕ್ಯೂ ತುಂಬ ಜಾಸ್ತಿ ಇತ್ತು. ಸೊ ಹಂಗಾಗಿ ಲಾಂಜಲ್ಲಿ ನಮಗೆ ಸಿಗಲಿಲ್ಲ.
ನನ್ಗೆ ಅದಕ್ಕೆಲ್ಲ. ವ್ಲಾಗ್ಗೆ.
ಸೊ ಸುತ್ತಾಕೊಂಡು ಹೋಗಬೇಕು ಅಂತ ಹೇಳಿದ್ರು. ಸುತ್ತಾಕೊಂಡು ಹೋಗಬೇಕು ಅಂತ ಹೋಗ್ಬೇಕಾದ್ರೆ ಆಕಸ್ಮಿಕವಾಗಿ ಅದು ಇನ್ನೊಂದು ರಸ್ತೆ ಹೋಗಿ ಅದು ಲಾಂಜ್ ಹತ್ರ ಇನ್ನೊಂದು ಲಾಂಜ್ ಹತ್ರ ಹೋಗಿ ನಿಂತ್ಕೊತು.
ಹ್ಞೂ ಹೌದು.
ಇಲ್ಲ ಅದರಿಂದ ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಜಾಸ್ತಿ ಸುತ್ತಾಡಬೇಕಾಗಿತ್ತು ನಾವು ಕೊಲ್ಲೂರು ಕಡೆ ಹೋಗಬೇಕು ಅಂದರೆ. ಆ ಲಾಂಜ್ ಹತ್ರ ಹೋದಾಗ ಅವರು ಮಳೆ ಬರೋಕ್ಕೆ ಇನ್ನೇನು ಶುರುವಾಗಿತ್ತು. ಅವ್ರು ಹೇಳಿದ್ದು, ನೀವೆಲ್ಲ ಹತ್ಸ್ಕೊಳ್ಳಿ, ನಾವು ಇಷ್ಟಿಷ್ಟು ಚಾರ್ಜ್ ಕೊಟ್ಟರೆ ಕರ್ಕೊಂಡೋಗಿ ಬಿಡ್ತೀವಿ ಅಂತಂದರು. ಸೊ ಫೈನಲಿ ನಮಗಂತೂ ಭಾಳ ಖುಷಿ ಆಯಿತು. ಕಾರಣಗಳನ್ನೆಲ್ಲ ಒಳಗಡೆ ಹಾಕಿದ್ವಿ. ಸೊ ವಾತಾವರಣ ಫುಲ್ಲು ಮಳೆ ಬರೋ ಥರ ಆಗೋಯ್ತು. ಮಳೆಯಲ್ಲೆಲ್ಲ ಚೆನ್ನಾಗಿ ನೆಂದ್ವಿ, ಚೆನ್ನಾಗಿ ಆಟ ಆಡಿದ್ವಿ.
ಆ ಕೊಡ್ತೀವಿ ಬನ್ನಿ ಸರ್, ಎಲ್ಲೂ ಹೋಗಲ್ಲ. ಕೊಡ್
ನೀವೇ ನೋಡ್ತಾ ಇರ್ಬೋದು ಇವಾಗ. ಒಟ್ಟಿನಲ್ಲಿ ಒಂದು ಲಾಂಜ್ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿಬಿಟ್ವಿ. ಅಲ್ಲಿ ಈಗ ಸಿಗಂದೂರಲ್ಲಿ ನಮಗೆ ಸಿಗಲಿಲ್ಲ ಲಾಂಜು. ಸೊ ಅಲ್ಲಿಂದ ಈ ಕಡೆ ಬಂದಾಗ ಅಲ್ಲಿ ಯಾವುದೋ ಒಂದು ಪ್ರ ಅವರು ಪಾಪ ಮನೆಗೆ ಹೊರಟೋಗ್ತಾ ಇದ್ರಂತೆ, ನಮ್ಮನ್ನೆಲ್ಲ ನೋಡಿ ನಿಲ್ಲಿಸಿ ಬಂದ್ರಲ್ಲ, ಅದೇ ಖುಷಿ ಆಯಿತು. ಸೊ ಎಲ್ಲರೂ ಮಕ್ಕಳಾಗಿರ್ಬೋದು, ನಮ್ಮ ಅಮ್ಮರಾಗಿರ್ಬೋದು, ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆಯರಾಗಿರ್ಬೋದು, ಎಲ್ಲ ಮಕ್ಕಳು ಖುಷಿಪಟ್ಟು ಲಾಂಜಲ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅನಿಸುತ್ತೆ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಅದು ಜರ್ನಿ ಆ ಕಡೆಯಿಂದ ಈ ಕಡೆಗೆ ಬರೋವರೆಗೂ ಎಲ್ಲ ಭಾಳ ಖುಷಿಯಾಗಿದ್ದರು. ಎಲ್ಲರಿಗೂ ಖುಷಿ ಆಯಿತು.
ಇನ್ನು ಈ ಕಡೆ ಬಂದಿದ್ದು ಸ್ವಲ್ಪ ಕೊಲ್ಲೂರು ಹತ್ರ ಹೋಗ್ತಿದ್ದು.
ಇಲ್ಲ, ನಾನು ಕೇಳ್ತಾ ಇರೋದು ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋದ ಈಗ?
ಹೋಗ್ಬೋದು ಬೇಕು ಅಂದ್ರೆ, ಇಲ್ಲ ದೇವಸ್ಥಾನ ಕ್ಲೋಸ್ ಆಗೋಗಿರುತ್ತಲ್ಲ.
ಈಗ ಅವ್ರು ಹತ್ತು ಕಿಲೋಮೀಟರ್ ಬಿಟ್ಟು ಹೋಗೋದು ಇದೇನಾ?
ಹಾ, ಇದೇ ರೂಟು. ಹಾಯ್ ಶಶಿಕಲಾ ಅವ್ರೇ, ಸ್ವಾಗತ ಕೃಷ್ಣ ಸ್ವಾಗತ. ನೋಡಿ ಫ್ರೆಂಡ್ಸ್, ನನ್ನ ಹೆಂಡತಿ ಹೆಂಗ್ ಮುನ್ಸ್ಕೊಂಡವಳೆ ಬಂದಾಗಿಂದ. ಅವ್ರ ಅಮ್ಮನ ಮನೆ ಬಿಟ್ಟು ಬಂದಿದ್ಕೆ ಭಾಳ. ಸ್ವಾಗತಂ ಕೃಷ್ಣ. ನಮಸ್ಕಾರ. ಏ ನನ್ನ ತಗಿ, ನನ್ ತಗೋ, ನನ್ ವಿಡಿಯೋ ಮಾಡಿಲ್ಲ.
ನಮ್ಮ ಮೊಮ್ಮಗಳನ್ನ ಎತ್ಕೊಂಡು ಏ ಅವ್ನು ಕರೆಯಲೇ.
ಏನಾಗಲ್ಲ ಇರಕ್ಕ.
ವಿಡಿಯೋ ಆನ್ ಮಾಡಿದ್ಯಾ? ಡ್ಯಾನ್ಸ್ ಮಾಡ್ರ, ವಿಡಿಯೋ ಮಾಡ್ತೀನಿ. ಕಾವ್ಯ ಬಾ, ಡ್ಯಾನ್ಸ್ ಮಾಡ್ಬಾ. ನಮ್ ಕಾವ್ಯ ಅವರು ಫುಲ್ ಟಯರ್ಡ್ ಆಗಿದ್ದಾರೆ. ಯಾಕ್ ಕಾವ್ಯ?
ಏನು ಹುಡುಕ್ತಾ ಇದೆಯಮ್ಮ? ಅಯ್ಯಪ್ಪ.
ಸಕ್ಕತ್ತಾಗೈತೆ ನಿಜವಾಗ್ಲೂ. ಟಚ್ ಆಗೈತಾ?
ಏನು ಕಾಣಿಸ್ತಿಲ್ಲ ಫ್ರಂಟ್, ಎ ಸಿ ಬರ್ತಾ ಇಲ್ಲ,
ಹೀಟ್ ಹಾಕೋಬಿಡಿ.
ಹೀಟ್ರ್ ಇಲ್ಲ, ಇದು ಇಲ್ಲ. ಮೊನ್ನೆ ರೆಡಿ ಮಾಡಕ್ಕೆ ಅದಕ್ಕೆ ಬಿಟ್ಟಿದ್ದೆ ನಿನ್ನೆಲ್ಲ ಮೊನ್ನೆ. ಕೇಬಲ್ ಎಲ್ಲ ಕಟ್ಟಾಗೈತೆ ಅಂದ್ಬಿಟ್ಟು ಹೊಸ ತರಿಸ್ಬಿಟ್ಟು.
ಏನು ವಿಡಿಯೋ ಮಾಡ್ತಾ ಇದ್ದಾನೆ? ಲಾಂಜ್ ಎಕ್ಸ್ಪೀರಿಯನ್ಸ್ ಎಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿತ್ತು ಆ ಜರ್ನಿ ಅಂತೂ. ಅಲ್ಲಿಂದ ನಾವು ಮತ್ತೆ ರೋಡಿಗೆ ಬಂದಾಗ ಫಸ್ಟ್ ಒಂದು ಹೋಟೆಲ್ ಸಿಕ್ತು. ಪಾಪುಗೆ ಅಲ್ಲಿ ಸರಿಯಾಗಿರೋ ಊಟ ಏನೂ ಸಿಗಲ್ಲ ಅನ್ನೋ ಕಾರಣ, ಅಂದರೆ ಅವಳಿಗೆ ಸ ಹೊಂದ್ಕೊಳ್ಳೋಂಥ ಊಟ ಸಿಗಲಿಲ್ಲ. ಸೊ ಹಂಗಾಗಿ ದೋಸೆ ತೊಗೊಂಡು ತಿನ್ನಿಸ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಕಾವ್ಯಶ್ರೀ ಅವ್ರು ಏನಕ್ಕೆ ಕೋಪ ಮಾಡ್ಕೊಂಡಿದ್ರು ಅಂತ ನಾನು ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಮೇಲೆ ಅವ್ರಿಗೆ ದೋಸೆ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ದೋಸೆ ತಿನ್ನಿಸ್ತಾ ಏನು ಅಂತ ಕೇಳಿದೆ, ಆದರೂ ಹೇಳಲಿಲ್ಲ. ಸ್ವಲ್ಪ ತಿಂದಲ್ಲ, ಅದೇ ಸಮಾಧಾನ ಆಗಿದ್ದು. ನಾನು ತಿನ್ನಿಸ್ತಾ ಇದ್ದು ನೋಡಿಬಿಟ್ಟು ನನ್ನ ಮಗಳನ್ನು ಶುರು ಮಾಡ್ಕೊಂಡ್ಳು ಅವ್ರ ಅಮ್ಮನಿಗೆ ಊಟ ತಿನ್ಸೋಕ್ಕೆ. ಅಲ್ಲಿಂದ ತಗೊಳ್ಳೋದು ಏನಾದರೂ ಒಂಚೂರು ಬಾಯಿಗಿಡೋದು ಇದನ್ನು ಶುರು ಮಾಡಿಕೊಂಡ್ಳು. ಸೊ ಫೈನಲಿ ಕಾವ್ಯ ಒಂದು ದೋಸೆ ಕಂಪ್ಲೀಟ್ ಮಾಡೋದು. ಸೊ ನನಗೊಂಚೂರು ಸಮಾಧಾನ ಆಯಿತು, ಏನೋ ಗೆಟಿಂಗ್ ಬೆಟರ್ ಅಂತ ಅನಿಸ್ತು. ಸೊ ಅಲ್ಲಿಂದ ಮತ್ತೆ ಹೊರಟ್ವಿ. ಏನಾಗಿದೆ ಅಂತ ಕೇಳ್ತೀನಿ, ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ. ಸೊ ಊಟ ಎಲ್ಲ ಮುಗಿಸಿ ನಾವು ಹೊರಟಿದ್ದು ಕೊಲ್ಲೂರು ಮುಗಿಸ್ ಅಂದರೆ ಆನ್ the way ನಾವು ದೇವಸ್ಥಾನಕ್ಕೇನು ಹೋಗಲಿಲ್ಲ, ಟೈಮ್ ಆಗಿತ್ತು ಅಂತ ಬಾಗ್ಲಾಕಿದ್ರು ಅಂತ. ಸೊ ಅಲ್ಲಿಂದ ನಾವು ಹೊರಟಿದ್ದು ಮುರುಡೇಶ್ವರಗೆ. ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೆ ಘಾಟ್ ಸೆಕ್ಷನಲ್ಲಿ ಕಾಡನ್ನು ಅಂದರೆ ವೆಸ್ಟರ್ನ್ ಘಾಟ್ಸ್ನ ಇಳಿತಾ ಇರಬೇಕಾದ್ರೆ ನಮಗೆ ವಿಪರೀತ ಮಳೆ ಮತ್ತು ಮಂಜು ನೋಡೋಕ್ಕೆ ಸಿಕ್ತು. ನಿಮಗೆ ಆಲ್ಮೋಸ್ಟ್ ಒಂದು ನೂರು ಮೀಟ್ರ್ ನೂರು ಮೀಟ್ರಲ್ಲ ನೂರು ಅಡಿಯಿಂದ ಆ ಕಡೆಗೆ ಏನೂ ಕಾಣಿಸ್ತಾ ಇಲ್ಲ, ಅಷ್ಟು ದಟ್ಟವಾಗಿ ಮಂಜಿತ್ತು ಮತ್ತು ವಿಪರೀತ ಮಳೆ. ನನ್ನ ಮಗಳು, ನಮ್ಮಮ್ಮ, ನಮ್ಮ ಅಮ್ಮನಿಗಂತೂ ಸಿಕ್ಕಾಪಟ್ಟೆ ಭಯ, ಘಾಟ್ ಸೆಕ್ಷನ್ ಗಾಡಿ ರೋಡ್ ಬೇರೆ ಕಾಣಿಸ್ತಾ ಇಲ್ಲ ಅಂತ. ಭಾಳ ಖುಷಿ ಆಯಿತು, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಯಾರಾದರೂ ಹೋದರೆ ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ ಬಿಟ್ಟರೆ ಇದನ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಬೇಕು. ದುಡ್ಡು ಕೊಟ್ಟರು ಸಿಕ್ಕಲ್ಲ, ಮತ್ತು ದಿನ ಬೇಕು ಅಂದಾಗ ಸಿಗಕ್ಕೆ ಹೋಗೋಕ್ಕಾಗಲ್ಲ. ಸೊ ಹೋದಾಗ ಮ ಕಣ್ ತುಂಬ್ಕ ನೋಡ್ಕೊಂಡು ಖುಷಿ ಪಟ್ಕೋಬೇಕು ಅಷ್ಟೇ. ಸೊ ಫೈನಲಿ ನಾವು ಮುರುಡೇಶ್ವರ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಮುರುಡೇಶ್ವರ ದೇವಸ್ಥಾನ ಅಂತ ಹೇಳೋದ್ಕಿಂತನೂ ಬೀಚ್ ಬಗ್ಗೆ ಹೇಳಬೇಕು ಅಂದರೆ ನನ್ನ ಮಗಳಿಗೆ ಮತ್ತು ನಮ್ಮ ಅಮ್ಮನಿಗೆ ಮೊದಲನೇ ಸಲ ಬೀಚ್ ನೋಡ್ತಾ ಇರೋದು. ಹೌದು, ನಮ್ಮಮ್ಮ ಮತ್ತು ನನ್ನ ಮಗಳು ಇದುವರೆಗೂ ಬೀಚೇ ನೋಡಿಲ್ಲ. ಅವ್ರಿಗೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಅವರಿಬ್ರಿಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ಸೊ ಹಂಗಾಗಿ ನಾವು ಎಷ್ಟು ರಾತ್ರಿ ಹತ್ತು ಕಾಲು ಹತ್ತು ಕಾಲು ಹತ್ತು ಮುಕ್ಕಾಲು ಮುರುಡೇಶ್ವರ ದೇವಸ್ಥಾನ ರೀಚ್ ಆದ್ವಿ. ಅಲ್ಲಿಂದ ಒಂದು ಬೀಚ್ ಎದುರುಗಡೆನೇ ಒಂದು ರೂಮ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಮಾರ್ನಿಂಗ್ ವ್ಯೂ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ.
ಆ ಮಗುನ ಹೆಂಗ್ ಮಾತಾಡ್ಸ್ಬೇಕು ಅಂತ ಕಾಮನ್ ಸೆನ್ಸ್ ಇಲ್ಲ.
ತುಂಬ ಜೋರು ಮಳೆ ಬರ್ತಾಯಿತ್ತು.
ಒಳ್ಳೆ ಮಾತಾಡ್ಸ್ತಾರೆ ನೋಡು.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ ಬೀಚೇ ಕ್ಲೋಸ್ ಆಗಿಬಿಟ್ಟಿತ್ತು ನಾವು ಹೋಗೋಷ್ಟರಲ್ಲಿ. ಅಂದರೆ ಮಳೆ ಜಾಸ್ತಿ ಅಂತ ಹೇಳ್ಬಿಟ್ಟು ಬೀಚ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಸಖತ್ ಬೇಜಾರಾಯಿತು, ಏನು ಮಾಡೋದು ಅಂತ. ನಮ್ಮ ರೂಮ್ ಎದುರುಗಡೆ ಏನು ಜಾಗ ಇದೆಯಲ್ಲ ಅಲ್ಲೇ ಹೋಗಿ ಆಟ ಆಡ್ಬಿಡೋಣ ಅಂತ ಎಲ್ಲರೂ ಮಕ್ಕಳು ಮರಿ ಎಲ್ಲ ಹೊರಟಿದ್ರು. ನಾವು ಎದ್ದು ಹೊಟ್ಟೆ ತುಂಬ ಹಸಿತಾಯಿತು, ತಿಂಡಿ ತಿನ್ನೋಣ ಅಂತ ಬಂದ್ವಿ. ಅಲ್ಲಿ ಮ್ಯಾಗಿ ಸಿಗ್ತಾಯಿತ್ತು, ಕಾಫಿ, ಆಮೇಲೆ ಬ್ರೆಡ್ ಆಮ್ಲೆಟು ಈ ಥರದ್ದು ಸಿಗ್ತಾಯಿತ್ತು. ನಮ್ಮ ಕಡೆ ನಮ್ಮ ಈ ಕಡೆ ಥರ ತಿಂಡಿ ಸಿಗ್ತಾ ಇರಲಿಲ್ಲ. ಸೊ ಹಂಗಾಗಿ ನಾವು ಒಂದು ಮ್ಯಾಗಿ ತಗೊಂಡು ತಿಂದ್ವಿ, ಸದ್ಯಕ್ಕಿರಲಿ ಅಂತ. ಚೆನ್ನಾಗೇ ಇತ್ತು ಊಟ, ಏನು ಆ ಥರ ಏನು ಮೋಸ ಇರಲಿಲ್ಲ, ಊಟ ಚೆನ್ನಾಗೇ ಇತ್ತು. ತಿನ್ಕೊಂಡು ಅಲ್ಲಿಂದ ನಾವು ಬೀಚ್ ಕಡೆಗೆ ಹೊರಡ್ತಾ ಇದ್ವಿ. ಬನ್ನಿ ಹೋಗೋಣ. ಯಾರ ಮಗಳೇ ಅದು?
ಜುಜು ಬಾ ಬಾ.
ಜೂಜುನ ಮಗಳೇ ಅದು? ಜೂಜುನಾ?
ಜುಜು
ಜೂಜು
ಬಾ ಬಾ.
ಜೂಜು.
ಹಾಯ್ ಖುಷಿ ಪುಟ, ಹಾಯ್ ಪುಟ, ಇಲ್ಲಿ ಖುಷಿ ಪುಟ್ಟ, ಇಲ್ಲಿ ಹಿಂಗೆ ಹಿಂಗ್ ಮಾಡು. ಅಲ್ಲಿ ಕರ್ಕೊಂಡು ಹೋಗೋಣ ನಡೀರಿ. ಏ ಎಲ್ಲ ಕುತ್ಕೊಳ್ರಿ.
ಸೊ ನನ್ನ ಮಗಳಿಗೆ ಮೊದಲನೇ ಸಲ ಸಮುದ್ರನ ಇಂಟ್ರೊಡ್ಯೂಸ್ ಮಾಡಿಸಿ, ನಮ್ಮ ಅಮ್ಮಂಗೆ ಒಂದು ಮೊದಲನೇ ಸಲ ಸಮುದ್ರನ ಇಂಟ್ರೊಡ್ಯೂಸ್ ಮಾಡಿಸಿ, ಒಂಥರ ಚಂದ. ಆಲ್ಮೋಸ್ಟ್ ನಾಲ್ಕು ಜನ ಅಜ್ಜಿದ್ದಿರು, ಮಕ್ಕಳು, ಅಕ್ತಿರು, ಅಣ್ಣದಿರು ಎಲ್ಲರ ಮಧ್ಯದಲ್ಲಿ ನನ್ನ ಮಗಳು ತುಂಬ ಖುಷಿ ಪಟ್ಲು. ಅವಳಿಗೇನೋ ಒಂಥರ ಎಕ್ಸ್ಪೀರಿಯೆನ್ಸು, ಏನು ಒಂದು ಸ್ವಲ್ಪ ನೀರಿಗೂ ಬಿಡ್ತಾ ಇರಲಿಲ್ಲ, ಇಷ್ಟು ದೊಡ್ಡ ಇಷ್ಟು ಜಾಗದಲ್ಲಿ ಬಿಟ್ಬಿಟ್ರಲ್ಲ ನನ್ನ, ಬಿಟ್ಟವ್ರೆ ಅಂತ ಒಂಥರ ಖುಷಿ, ಅವಳಿಗೆ ಆಶ್ಚರ್ಯ ಎಲ್ಲನೂ, ಇಷ್ಟು ಜೋರಾಗಿ ನೀರಿದೆಯಲ್ಲ ಅಂತ. ಇನ್ನೂ ಸಣ್ಣ ಮಗು ಅಲ್ವಾ, ಗೊತ್ತಾಗುತ್ತೋ ಗೊತ್ತಾಗಲ್ವೋ ನನಗೆ ಗೊತ್ತಿಲ್ಲ, ಬಟ್ ಎಂಜಾಯ್ ಮಾಡೋದು ಅಂತ ಮಾತ್ರ ಹೇಳ್ಬಲ್ಲೆ, ಅದಂತೂ ಸತ್ಯ. ಸೊ ನಮ್ಮ ತಾಯಿಗೆ ಮತ್ತು ನಮ್ಮ ಮಗಳಿಗೆ ನಾವೇನು ಬೀಚ್ನ ತೋರಿಸ್ತಾ ಇದ್ದೀವಿ ಅಥವಾ ಲಾಂಜ್ನ ಏನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀವಿ ಅಥವಾ ಹೊರಗಡೆ ಏನು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅನ್ನೋದಕ್ಕಿಂತನೂ ನಮಗೆ ತುಂಬ ಭಾಳ ಮಸ್ಟ್ ನೀಡೆಡ್ ಬ್ರೇಕ್ ಬೇಕಾಗಿತ್ತು. ತುಂಬ ಈಗ ಹೋಮ್ ಸ್ಟೇ ಮಾಡೋದು ಅಷ್ಟು ಸುಲಭ ಅಲ್ಲ, ಸಿಕ್ಕಾಪಟ್ಟೆ ಮೆಂಟಲ್ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಅಂಥದ್ರಲ್ಲಿ ನಾವು ನಮಗೊಂದು ಸ್ಟ್ರೆಸ್ ಬಸ್ಟ್ ಥರ ಏನಾದರೂ ಬೇಕಾಗಿತ್ತು. ಕಾವ್ಯ ಖುಷಿಗೆ ಪ್ರೆಗ್ನೆಂಟ್ ಆದಮೇಲೆ ಆಲ್ಮೋಸ್ಟ್ ಟೂ ಇಯರ್ಸ್ ಆಗ್ತಾ ಬಂತು, ನಾವೆಲ್ಲೂ ಹೊರಗಡೆ ಲಾಂಗ್ ಡ್ರೈವ್ ಅಂತ ಹೋಗೇ ಇಲ್ಲ. ಸೊ ಹಂಗಾಗಿ ಲಾಸ್ಟ್ ಹೋಗಿದ್ದೆ ನಾವು ಹೊಸಳ್ಳಿ ಬೆಟ್ಟ. ಹೊಸಳ್ಳಿ ಬೆಟ್ಟಕ್ಕೆ ಒಂದು ಸಲ ನಿಮ್ಗೆಲ್ಲರನ್ನೂ ಕರ್ಕೊಂಡೋಗಿ ತೋರಿಸ್ತೀನಿ, ತುಂಬ ಅದ್ಭುತವಾದ ಜಾಗ. ಈ ಒಂದು ಏನು ಪಿಕ್ನಿಕ್ ನಮಗೆ ಅಥವಾ ಟ್ರಿಪ್ಪು ಬೇಕಾಗಿತ್ತು, ಭಾಳ ಖುಷಿ ಆಯಿತು, ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿದೆ. ಬನ್ನಿ ಮುಂದೆ ಏನೇನು ಮಾಡಿದ್ದೀವಿ ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ.
ಯಾರ ಮಗಳೇ ಅದು?
ನಮಗೆ ಮುರುಡೇಶ್ವರದಲ್ಲಿ ಊಟ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ, ತುಂಬ ಚೆನ್ನಾಗಿದೆ ಊಟ. ಹೋದರೆ ಎಕ್ಸ್ಪೀರಿಯನ್ಸ್ ಮಾಡಿ.
ಹಿಂದೆ ಹೋಗೋಣ ಹಿಂದೆ ಹೋಗೋಣ ಅಂತ.
ನಾವು ಶು ಮುರುಡೇಶ್ವರ ಮುಗಿಸ್ಕೊಂಡು ಸೀದಾ ಶೃಂಗೇರಿಗೆ ಹೋಗ್ಬಿಟ್ಟು ಬೆಂಗ್ಳೂರಿಗೆ ಹೋಗೋಣ ಅಂತ ಹೊರಟ್ವಿ. ಆ ಮಧ್ಯದಲ್ಲಿ ಸಿಗುತ್ತೆ ನಿಮಗೆ ಆಗುಂಬೆ ಘಾಟ್, ನಯನ ಮನೋಹರ ಅಂತ ಹೇಳ್ಬೋದು. ಆ ಮಳೆ, ಆ ಮಂಜು, ಇದು ಆಲ್ಮೋಸ್ಟ್ ನಾವು ಮಧ್ಯಾಹ್ನ ಟೈಮಲ್ಲಿ ಇರೋದು. ನೀವು ನೋಡಿದ್ರೆ ರಾತ್ರಿ ಸಂಜೆ ಟೈಮ್ ಏನೋ ಆಗಿರಬೇಕು ಅನ್ನೋ ಅನಿಸುತ್ತೆ. ಅಷ್ಟು ಮಳೆ ಬರ್ತಾ ಇದೆ, ಅಷ್ಟು ಇದೆ, ಅಷ್ಟು ರಸ್ತೆ. ಅಂದರೆ ಅದನ್ನು ಎಂಜಾಯ್ ಮಾಡೋರ್ಗಾದ್ರಂತೂ ಭಾಳ ಖುಷಿ. ಈಗ ನಿಮಗೆ ವೆಸ್ಟರ್ನ್ ಘಾಟ್ಸ್ ಆಗಿರ್ಬೋದು, ಈ ಮಾನ್ಸೂನ್ ರೈಡ್ಸ್ ಎಲ್ಲ ಹೋಗ್ತಾರಲ್ಲ ಅವರೆಲ್ಲ ಇಂಥ ಜಾಗಗಳು ಅಥವಾ ಇಂಥ ಸಮಯ ಸಿಕ್ಬಿಟ್ರಂತೂ ಭಾಳ ಖುಷಿ ಪಟ್ಬಿಡ್ತಾರೆ. ನಮಗಂತೂ ಭಾಳ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಆಗುಂಬೆನೂ ತೋರಿಸಿರ್ಲಿಲ್ಲ ನಮ್ಮ ಅಮ್ಮನಿಗೆ, ಆಗುಂಬೆನೂ ತೋರಿಸ್ಕೊಂಡು ನಮ್ಮ ಪಾಪನೂ ನೋಡಿಸ್ಕೊಂಡು ಮಳೇಲಿ ನೆನೆಸ್ಕೊಂಡು ಹೊರಡ್ತಾ ಇದ್ದೀವಿ.
ಹಾ, ಇದೆ ಇದೆ. ಅವಳಗ ವಿದ್ಯಾಗ ಫುಲ್ ಟೆನ್ಷನ್ ಆಗ್ಬಿಟ್ಟವಳು ವಿದ್ಯಾಕ.
ನಾವು ಶೃಂಗೇರಿ ರೀಚ್ ಆದಾಗ ರಾತ್ರಿ ಆಲ್ಮೋಸ್ಟ್ ಒಂದು ಏಳುವರೆ ಎಂಟು ಗಂಟೆ ಸಮಯ ಆಗಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ನೀವು ನೋಡ್ಬೋದು. ಸಿ ಜೋರು ಮಳೆ, ಹೀಗಂದರೆ ಅಷ್ಟು ಜೋರು ಮಳೆ. ಸೊ ಅಲ್ಲಿಂದ ನಾವು ಪಾಪುನ ಒಂಚೂರು ಶಾಪಿಂಗ್ ಅಂತ ಕ ನೋಡಿಸ್ಕೊಂಡು, ತಗೊಂಡಲ್ಲ ನೋಡಿಸ್ಕೊಂಡು ಒಳಗಡೆ ಹೋದರೆ ದರ್ಶನ ಅಂತೂ ಸೂಪರಾಗಾಯಿತು. ಭಾಳ ಖುಷಿ ಆಯಿತು ಶಾರದಾಂಬೆ ದರ್ಶನ ಆಗಿದ್ದು, ತುಂಬ ಅಚ್ಚುಕಟ್ಟಾಗಾಯಿತು. ಅಲ್ಲಿಂದ ನಾವು ಬೆಂಗಳೂರು ಕಡೆ ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಬೆಳಗಿನ ಜಾವ ನಾಲ್ಕೂವರೆನೋ ನಾವು ಬೆಂಗಳೂರು ರೀಚ್ ಆಗುವಷ್ಟರಲ್ಲಿ. ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು ಟ್ರಿಪ್ಪು. ಬೇಕಾಗಿದ್ದಂಥ ಬ್ರೇಕ್ ಸಿಕ್ತು ನಮಗೆ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ. ಬರ್ತಾ ಫುಲ್ಲು ಬೆಂಗಳೂರುವರೆಗೂ ಮಳೆ, ನೆಲಮಂಗಲದಿಂದನೇ ಮಳೆ ಇಲ್ಲ ಅನ್ಬೇಕು ಹೇಳಬೇಕು ಅಂದರೆ ಅಲ್ಲಿವರೆಗೂ ಅಷ್ಟು ಮಳೆ. ರಾತ್ರಿ.